ಕಣ್ಣಲ್ಲಿ ಕಾಮದ ನೋಟ, ಕೈಯಲ್ಲಿ ಗುಟಕಾ ಚೀಟ, ಬಾಯಲ್ಲಿ ಮದ್ಯದ ಕಾಟ, ಆಗಾಗ ಪರಸತಿಯರ ಕೂಟ, ನವಪೀಳಿಗೆಯ ಚೆಲ್ಲಾಟ, ಓ ಕಲಾನಾಥೇಶ್ವರ ತಪ್ಪಿಸು ಇವುಗಳ ಕಾಟ ಅಂತ ಹೇಳಿ ನಾವು ಭಗವಂತನಂತಲೇ ರಿಕ್ವೆಸ್ಟ್ ಮಾಡುವಂತ ವ್ಯವಸ್ಥೆಗೆ ಇವತ್ತು ನಾವು ಬಂದಿರುವಂಥದ್ದು. ಹಾಗಾಗಿ ಭಗವಂತನ ಇಚ್ಛೆ, ಭಕ್ತರ ಪ್ರೀತಿ ಮತ್ತು ಭಕ್ತರ ಭಕ್ತಿ ಗಟ್ಟಿಯಾಗಿ ಇತ್ತು ಅಂದ್ರೆ ಹೊಸ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಬಹುದು ಅನ್ನೋದಕ್ಕೆ ಸಾಕ್ಷಿ ಯಾವುದು ಅಂತಂದ್ರೆ ಇದೇ ಊರು ಅನ್ನೋದನ್ನು ನಾವು ಹೆಮ್ಮೆಯಿಂದ ಹೇಳಬೇಕಾಗಿರುವಂಥದ್ದು. ಕಲಾನಾಥೇಶ್ವರ ರೋಡಿನ ಪಕ್ಕದಲ್ಲಿ ಬಂದ್ಬಿಟ್ಟ. ಎಷ್ಟು ವೈಭವದಿಂದ ಇವತ್ತು ನೀವು ಪೂಜೆ ಪುನಸ್ಕಾರಗಳ ಭಕ್ತಿಯಿಂದ ನೀವು ನಡೀತಾ ಇದ್ದೀರಿ ಅನ್ನೋದಕ್ಕೆ ಸಾಕ್ಷಿ ಇನ್ನೊಂದು ಏನು ಅಂತಂದ್ರೆ, ವರ್ಷ ತುಂಬೋದ್ರೊಳಗೆ ತಾಯಂದಿರ ಭಜನಾ ಸಂಘವನ್ನು ಕಟ್ಟಿಕೊಂಡು ಈ ನಾಡಿನೊಳಗೆ ಭಜನೆಯನ್ನ ಮಾಡಿ ಭಕ್ತಿ ಪರವಶವಾಗಿ ಎಲ್ಲರ ಭಕ್ತಿಗೆ ಸಾಕ್ಷಿ ಆಗ್ತಾ ಇದ್ದಾರೆ ಅಂದ್ರೆ ಇದು ಈ ಊರಿನ ಹೆಮ್ಮೆ ಅನ್ನುವಂಥದ್ದನ್ನು ನಾವೆಲ್ಲ ಅಭಿಮಾನಪೂರ್ವಕವಾಗಿ ಹೇಳಬೇಕಾಗಿರುವಂಥದ್ದು. ತಾಯಂದಿರು ಸಂಸ್ಕಾರ ಭರಿತರಾಗಿರ್ಬೇಕು. ಯಾವಾಗ ನನ್ನ ಮಾತು ಇದೇ ಇರ್ತೈತಿ, ತಾಯಿ ಸಂಸ್ಕಾರ ಭರಿತಳಾಗಿದ್ಲು ಅಂದ್ರೆ ಮನೆ ಸಂಸ್ಕಾರ ಭರಿತ ಆಗಿರ್ತೈತಿ, ಇಡೀ ಊರು ಸಂಸ್ಕಾರ ಭರಿತರಾಗಿರ್ತಾರೆ. ಅಂದ್ರೆ ಮನೆಯಲ್ಲಿರುವಂತಹ ತಂದೆ ತಾಯಿಗಳೇ ಸಂಸ್ಕಾರಹೀನರಾಗಿಬಿಟ್ರು ಅಂತಂದ್ರೆ ಮಕ್ಕಳು ಸಂಸ್ಕಾರಹೀನರಾಗ್ಬಿಟ್ಟಿರ್ತಾರೆ. ಅಂದ್ರೆ ಹೆಂಡ ಕುಡಿದಷ್ಟು ಹಾಲು ಕುಡಿಯಲಿಲ್ಲ ಮಾನವ, ಹೆಂಡ ಕುಡಿದಷ್ಟು ಹಾಲು ಕುಡಿಯಲಿಲ್ಲ ಮಾನವ, ದಂಡ ಕೊಟ್ಟಷ್ಟು ದಾನ ಮಾಡಲಿಲ್ಲ ಮಾನವ, ಉಂಡು ನಲಿದಷ್ಟು ಸ್ವಂತ ದುಡಿಯಲಿಲ್ಲ ಮಾನವ ಅಂತ ಹೇಳ್ತಾರೆ. ಅಂದ್ರೆ ಹೆಂಡ ಕುಡಿಯೋದಕ್ಕೆ ನಿಮ್ಮ ಮಕ್ಕಳು ಶುರು ಮಾಡ್ಯಾರ ಅಂತಂದ್ರ ಯಾರ ಕಾರಣ? ಹೆಂಡ ಮಾರೋರಲ್ಲ, ಮನೆಯಾಗಿ ತಂದೆ ತಾಯಿಗಳ ಕಾರಣ. ಮನೆಯಾಗಿದ್ದ ತಂದೆ ತಾಯಿಗಳು ಸ್ಟ್ರಿಕ್ಟ್ ಆಗಿ ಬಿಟ್ರಂದ್ರ, ಅವರು ಸರಿಯಾಗಿದ್ದು ಬಿಟ್ಟಿದ್ರು ಅಂತಂದ್ರೆ ಖಂಡಿತವಾಗಿ ನಿಮ್ಮ ಮಕ್ಕಳು ಸಂಸ್ಕಾರವಂತರಾಗಿರ್ತಿದ್ರು. ನೀವೇ ಪೂಜೆ ಭಕ್ತಿ ನೀವು ಬಹಳ ಸರಿಯಾಗಿ ವ್ಯವಸ್ಥಿತವಾಗಿ ಇದ್ದು ಬಿಟ್ರಿ ಅಂದ್ರ ಅಪ್ಪನೂ ಸಮೇತವಾಗಿ ಕುಡಿಯೋದು, ಅಪ್ಪನ ಕಡೆ ಮಗನ ಕಡೆಯಿಂದ ಅಪ್ಪ ತರ್ಸಕ್ ಶುರು ಮಾಡಿಬಿಟ್ಟ ಅಂದ್ರ ಮಗ ಕೇಳೋದಿಲ್ಲ, ಹೌದಲ್ಲವ? ಹಾಗಾಗಿ ಮನೆಯಲ್ಲಿರುವಂತಹ ತಂದೆ ತಾಯಿಗಳು ಚೆನ್ನಾಗಿರ್ಬೇಕು. ಅವಾಗ ಏನಾಗ್ತೈತಿ, ಏನಾಗೈತಿ ಅಂದ್ರೆ ಇವತ್ತು ದುಶ್ಚಟಗಳ ದಾಸರಾಗಿ, ಧೂಮಪಾನದ ದೊರೆಗಳಾಗಿ ಅಲೆಮಾರಿಗಳಂತೆ ಅಲಿಯುವಂಥ ವ್ಯವಸ್ಥೆಗೆ ನಮ್ಮ ಮಕ್ಕಳೆಲ್ಲ ಹೋಗ್ತಾ ಇರುವಂಥದ್ದು, ನಮ್ಮ ಯುವಕರೆಲ್ಲ ಇವತ್ತು ಹಾಳಾಗಿ ಹೋಗ್ತಾ ಇರುವಂಥದ್ದು. ನಾ ಕಲಾನಾಥೇಶ್ವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, I want peace. ಬೇಕಾಗಿರುವಂಥದ್ದೇನು? I want peace ಅಂದ್ರೆ ನೀವು ಬೇರೆ ಲೆಕ್ಕಕ್ಕೆ ಹೋಗ್ಬೇಡ್ರಿ. ಮತ್ತೆ ಪೀಸ್ ಅಂದ್ರೆ ಏನ್ರಿ? ಶಾಂತಿ. ಪೀಸ್ ಅಂದ್ರೇನು? ಐ ಅಂದ್ರೇನು? ನಾನು. ವಾಂಟ್ ಅಂದ್ರೆ ಬೇಕು ಅಂತ, ಹೌದಲ್ಲ? ಅಂದ್ರೆ ನೆಮ್ಮದಿ ಶಾಂತಿ ಅನ್ನುವಂಥದ್ದು ಬೇಕಂದ್ರೆ ನಿಮ್ಮಲ್ಲೇನೆ ಇರುವಂಥದ್ದು. ನಾನು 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 ಅನ್ನುವಂಥದ್ದನ್ನ ಬಿಡಬೇಕು, ಹೌದಲ್ಲವ? ನಾನು ನಾನು ಅನ್ನುವಂಥದ್ದನ್ನ ಬಿಡಬೇಕು. ಬೇಕು ಬೇಕು ಅನ್ನುವಂಥ ಆಹಾಕಾರ ಇದೆಯಲ್ಲ, ಅದನ್ನು ಬಿಡಬೇಕು. ಅವಾಗೇನು ನಿಮ್ಮಲ್ಲಿ ಇರ್ತೈತಿ? ಶಾಂತಿ ಅನ್ನುವಂಥದ್ದು ನಿಮ್ಮಲ್ಲಿನೇ ಅಡಗಿರ್ತೈತಿ. ನೀವು ಬಂದು ಕಲಾನಾಥೇಶ್ವರನಂತಲ್ಲಿ ಬಂದು ಒಂದು ದೀಪ ಹಚ್ಚಿ ಒಂದಿಷ್ಟು ಹೂವುಗಳನ್ನು ತೆಗೆದುಕೊಂಡು ಬಂದು ಕಾಯಿ ತಗೊಂಡ್ಬರ್ತಿರಲ್ಲ ನೀವು, ಕಾಯಿ ತೆಗೆದುಕೊಂಡು ಬರ್ತಿರಲ್ಲ, ಕಾಯಿ ತೆಗೆದುಕೊಂಡು ಬರ್ತಿರಲ್ಲ ಕಲಾನಾಥೇಶ್ವರಿಗೆ. ಪುರೋಹಿತನಾಗಿರುವಂಥವನು ಕಾಯಿಯನ್ನು ಒಡಿತಾನ. ಆ ಕಾಯಿ ಹೊಡಿತಾನಲ್ಲ, ಆ ಕಾಯಿ ಒಳಗೆ ಕೊಬ್ಬರಿ ಬಹಳ ಚೆನ್ನಾಗಿರ್ಬೇಕು. ಕೊಬ್ಬರಿ ಅದ್ರೊಳಗೆ ಇರ್ತೈತಲ್ಲ, ಕೊಬ್ಬರಿ ಬಹಳ ಚೆನ್ನಾಗಿರ್ಬೇಕು. ಅದ್ರಾಗಿನ ಕೊಬ್ಬರಿ ಬಹಳ ಚೆನ್ನಾಗಿತ್ತು ಅಂದ್ರೆ ಅದನ್ನ ಏನ್ ಮಾಡ್ತಾನೆ? ಕಲಾನಾಥೇಶ್ವರನಿಗೆ ನೈವೇದ್ಯ ಮಾಡ್ತಾನೆ. ಕಾಯಿ ಕೆಟ್ಟಿತ್ತು ಅಂದ್ರೆ ಸೈಡಿಗೆ ಸರಿಸಿ ಬಿಡ್ತಾನ. ಇಷ್ಟ ತಲೆಯಾಗಿ ಇರಬೇಕು. ನಾವು ದೇವಸ್ಥಾನಕ್ಕೆ ಬರುವಂತಹ ಸಂದರ್ಭದೊಳಗ ಈ ಭೂಮಿ ಮೇಲೆ ಬದುಕಬೇಕಾದ್ರ, ಇನ್ನೊಬ್ಬರ ಜೀವನದಲ್ಲಿ ನಾವು ಚೆನ್ನಾಗಿರ್ಬೇಕು ಅಂದ್ರ ಆ ಕಾಯಿ ಒಳಗು ಕೊಬ್ಬರಿ ಬಹಳ ಚೆನ್ನಾಗಿರ್ಬೇಕು, ಈ ಕಾಯದೊಳಗೆ ಕಬರು ಬಹಳ ಚೆನ್ನಾಗಿರ್ಬೇಕು. ಕಬರು ಅಂದ್ರೆ ಜ್ಞಾನ, ಕಬರು ಬಹಳ ಚೆನ್ನಾಗಿರ್ಬೇಕು. ಅದರ ಕೊಬ್ಬರಿ ಚೆನ್ನಾಗಿತ್ತು ಅಂದ್ರೆ ನೈವೇದ್ಯಕ್ಕ ಸಮರ್ಪಣೆ ಆಗ್ತದ. ಇದರ ಕಬರು ಬಹಳ ಚೆನ್ನಾಗಿತ್ತು ಅಂದ್ರೆ ಸಮಾಜದಲ್ಲಿ ಬಹಳ ವ್ಯವಸ್ಥಿತವಾಗಿ ಬದುಕೋದಕ್ಕೆ ಸಾಧ್ಯ ಐತಿ. ಆ ಇಬ್ರು ಬಂದ್ರಲ್ಲ ಭಜನೆ ಕಲಿಸಿದಂತ ವಿದ್ಯಾರ್ಥಿಗಳು, ನಾನು ಅವ್ರನ್ನ ಕೇಳಿದೆ, ಏನ್ ಕೆಲಸ ಮಾಡ್ತೀರಿ ಅಂದ್ರೆ, ನಾನು RSS ಅಲ್ಲಿ ಕೆಲಸ ಮಾಡ್ತೀನಿ ಅಂತ, ಹಿಂದೂ ಸಂಘಟನೆಯಲ್ಲಿ ನಾ ಕೆಲಸ ಮಾಡ್ತೀನಿ. ಹೆಮ್ಮೆಯಿಂದ ಹೇಳ್ಕೊತಾನೆ ನೋಡ್ರಿ, ಭಾರತ ಅನ್ನುವಂಥ ವ್ಯವಸ್ಥೆ ಇದೆಯಲ್ಲ, ನಾನು ಹಿಂದುತ್ವಕ್ಕಾಗಿ ಹೋರಾಟ ಮಾಡ್ತೀನಿ, ನಾ ಭಾರತಕ್ಕಾಗಿ ಶ್ರಮ ಹಾಕ್ತೀನಿ ಅನ್ನುವಂಥದ್ದನ್ನ. ವಿದೇಶಿಗರು ಭಾರತ ಅಂತಂದಾಗಲೆಲ್ಲ ಹೆಮ್ಮೆಯಿಂದ ಹೇಳ್ತಾರೆ, ಭಾರತ ಅಂದಾಗಲೆಲ್ಲ ಸಾಷ್ಟಾಂಗ ಹಾಕ್ತಾರೆ, ಭಾರತ ಅಂದಾಗಲೆಲ್ಲ ಎದ್ದು ನಿಂತುಕೊಂತಾರೆ. ಯಾಕೆ ಅಂದ್ರೆ ಭಾರತದ ಬಗ್ಗೆ ಯೋಗದ ಭೂಮಿ, ಇದು ಋಷಿಯ ಭೂಮಿ ಅನ್ನುವಂಥದ್ದನ್ನ ಅವರು ಗೌರವಿಸ್ತಾರೆ. ಋಷಿಮುನಿಗಳನ್ನ ನೋಡೋದಕ್ಕಾಗಿ ಅಲ್ಲಿ ಹೋಗಿ ಪುಣ್ಯ ಸ್ನಾನ ಮಾಡಬೇಕು ಅನ್ನುವಂಥದ್ದಕ್ಕಾಗಿ. ನಾನು ನಿಮಗೆ ಹೇಳೋದಿಷ್ಟೇ, ಧಾರವಾಡ ಜನ ಬಹಳ ಜನ ನಿಮ್ಮ ತಂದೆ ತಾಯಿಗಳಾಗಿರ್ಬೋದು, ಬಹಳ ಕಷ್ಟದಲ್ಲಿ ಬಡವರಾಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ಬಹಳ ಜನ ಕುಂಭಮೇಳಕ್ಕೆ ಹೋಗಿಲ್ಲ ಅಂತ ಬೇಜಾರು ಇರ್ತಿತ್ತು, ಹೌದಲ್ಲ? ಬೇಜಾರು ಇರ್ತೈತಲ್ಲ. ಅವಾಗ ಕುಂಭಮೇಳದಾಗ ಅವಾಗ ಹೋಗಿ ಸ್ನಾನ ಮಾಡಿದ್ರೆ ಅಷ್ಟೇ ಪುಣ್ಯ ಬರ್ತೈತೆ ಅಂತ ಏನಿಲ್ಲ. ನಿಮ್ಗೆ ಇವತ್ತೊಂದು ಹೇಳ್ತೀನಿ ನಾನು, ಅಲ್ಲಿ ಹೋಗಿ ಗಂಗಾ ಯಮುನಾ ಸರಸ್ವತಿ ನದಿ ಒಳಗೆ ಹೋಗಿ ಸ್ನಾನ ಮಾಡಿದ್ರೆ ಪುಣ್ಯ ಬರ್ತೈತಿ ಅನ್ನುವಂಥದ್ದು ಎಷ್ಟು ಕಲ್ಪನೆ ಇದೆಯಲ್ಲ. ನಾನು ನಿಮಗೆ ಇವತ್ತು ಸತ್ಯ ಹೇಳ್ತೀನಿ, ಕಲಾನಾಥೇಶ್ವರ ದೇವಸ್ಥಾನದಂತಲ್ಲಿ ನಿಮ್ಮ ತಂದೆ ತಾಯಿಗಳ ಪಾದ ಪೂಜೆಯನ್ನು ಮಾಡಿ ಅವರ ಪಾದೋದಕವನ್ನು ತಲೆ ಮೇಲೆ ಹಾಕೊಂಡ್ಬಿಡ್ರಿ, ಅಲ್ಲಿ ಸ್ನಾನದಕ್ಕಿಂತ ಇಲ್ಲಿ ಸ್ನಾನ ಬಹಳ ಶ್ರೇಷ್ಠವಾಗಿರ್ತೈತಿ ಅನ್ನುವಂಥದ್ದನ್ನ ನಾವು ಮೊದಲು ಅರ್ಥ ಮಾಡಿಕೊಳ್ಬೇಕು. ಅವ್ರು ಏನ್ ಮಾಡಾವತ್ತು ಪಾಪ, ಬಹಳ ವಯಸ್ಸಾದ ಮೇಲೆ ಅವುಗಳಿಗೆ ವಯಸ್ಸಿದ್ದಾಗ ಸ್ವಾಮಿಗಳಿಗೆ ಬೆಲೆ ಇರಲ್ಲ ಬಸಣ್ಣ.
ರಫೀಕ್ ಅವರು ಇದನ್ನ ಬಹಳ ಚೆನ್ನಾಗಿ ನೆನ್ಪಿಟ್ಕೊಡ್ರಿ ನೀವು. ವಯಸ್ಸಿದ್ದಾಗ ಸ್ವಾಮಿಗಳಿಗೆ ಬೆಲೆ ಇರಲ್ಲ, ವಯಸ್ಸಿದ್ದಾಗ ಈ ಸಂಸಾರಿಗಳಿಗೆ ಬಹಳ ಚೆನ್ನಾಗಿ ಬೆಲೆ ಇರ್ತೈತಿ. ವಯಸ್ಸಾದ ಮೇಲೆ ಸ್ವಾಮಿಗಳಿಗೆ ಬೆಲೆ ಜಾಸ್ತಿ ಇರ್ತೈತಿ, ವಯಸ್ಸಾದ ಮೇಲೆ ಸಂಸಾರಿಗಳಿಗೆ ಬೆಲೆ ಇರಲ್ಲ. ಹೌದಲ್ಲೋ? ವಯಸ್ಸಾದ ಮೇಲೆ ನೀವು ಮಕ್ಕಳನ್ನ ಹಂಬಲಿಸಕ್ಕೆ ಶುರು ಮಾಡ್ತೀರಿ. ಅಂದ್ರೆ ವಯಸ್ಸಾಗಿರುವಂತಹ ತಂದೆ ತಾಯಿಗಳಿಗೆ ಗೌರವಿಸುವಂತಹ ಕೆಲಸವನ್ನ ನೀವೆಲ್ಲ ಮಾಡಬೇಕು ಅನ್ನುವಂತಹ ಮಾತುಗಳನ್ನ ಹೇಳಿ, ಭಗವಂತ ಅನ್ನುವಂಥವ್ನು ಏನ್ ಮಾಡ್ಯಾನ ಅಂತಂದ್ರೆ ಹಣೆ ಬರ ಬರಿತಾನೆ. ನೀವೆಲ್ಲ ಬಂದು ಹೇಳ್ತಿರ್ತೀರಿ ನೋಡ್ರಿ, ಯಾಕ ಅಜ್ಜವ್ರೆ ಎಲ್ಲ ದುಡಿತೀನಿ, ಎಲ್ಲ ಮಾಡ್ತೀನಿ, ಓದುತ್ತೀನಿ, ಎಲ್ಲ ಮಾಡ್ತೀನಿ, ನನ್ನ ಹಣೆ ಬರನ ಸರಿ ಇಲ್ರಿ ಅಂತ ಹೇಳಿ. ಹಣೆ ಬರ ಬರದಾದ ಮೇಲೆ ಮನುಷ್ಯ ಈ ಭೂಮಿ ಮೇಲೆ ಇಷ್ಟು ವರ್ಷ ಬದುಕಬೇಕಂತ ಕಳಿಸ್ತಾನ. ಎಷ್ಟು ವರ್ಷ? ಎಷ್ಟು ವರ್ಷ? ಒಂದು 100 ವರ್ಷ, 100 ಇಯರ್ಸ್ ಬದುಕಬೇಕು ಅಂತ ಕಳಿಸ್ತಾನ. 100 ವರ್ಷ ಬದುಕಬೇಕು ಅಂತ ತಾಯಿ ಗರ್ಭಕ್ಕೆ ಕಳಿಸುವಂತಹ ಸಂದರ್ಭದೊಳಗ ಬೆನ್ನಿಗೊಂದು ಸಿಕ್ಕ ಹೊಡಿತಾನಂತ. ಏನು? ನೋ ಗ್ಯಾರಂಟಿ ಅಂತ ಅನ್ಕೊಂಡ್ ಬಂದಿದ್ದು ನಾವೇನಿಲ್ಲೇ 100 ವರ್ಷ ಬದುಕ್ತೇವೆ ಅಂತೇಳಿ. ಅಲ್ಲಿ ಸಿಕ್ಕ ಹೊಡೆದನ ಬೆನ್ನಿಗೆ 50 ವರ್ಷ, 40 ವರ್ಷ, 20 ವರ್ಷ, 70 ವರ್ಷ, ಎಷ್ಟು ದಿನ ಬದುಕ್ತೇವೆ ಅನ್ನೋದು ಮುಖ್ಯ ಅಲ್ಲ. ಕಾರುಗೋಡಿಗಾಗಿ ನಮ್ಮೂರು, ನಮ್ಮೂರಿನ ದೇವಸ್ಥಾನ ಅಂತ ಹೇಳಿ ಯಾರು ಅಭಿಮಾನಪೂರ್ವಕವಾಗಿ ಯಾರು ಬದುಕ್ತಿರಲ್ಲ, ಆ ಬದುಕಿಗೆ ಮಾತ್ರ ಬೆಲೆ ಇದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡಿಕೊಳ್ಬೇಕು.
ನಮ್ಮೂರಿನ ಪಕ್ಕದ ಮೂಗುರ್ತಿಯ ಯುವ ಮಿತ್ರರು ಭಜನೆಯನ್ನು ಕಲಿಸಿಕೊಟ್ಟಂತಹ ಯುವ ಮಿತ್ರರಿಗೆ ನಮ್ಮೂರಿನ ಮಾತೆಯರು ಸನ್ಮಾನ ಮಾಡುವ ಮುಖಾಂತರ ಅವರಿಗೆ ಗೌರವಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಪೂಜ್ಯ ಸ್ವಾಮೀಜಿಗಳು ಅವರಿಗೆ ಸನ್ಮಾನವನ್ನು ಮಾಡಿ ಆಶೀರ್ವದಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ತುಂಬು ಹೃದಯದ ಭಕ್ತಿ ಭಾವದ ಚಪ್ಪಾಳೆ ಮೂಲಕ ನೀವು ಅವರನ್ನು ಅಭಿನಂದಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಅಯ್ಯಪ್ಪ ಸ್ವಾಮಿಯ ವ್ರತವನ್ನು ಮಾಡಿಕೊಂಡು ಮಾಲಧಾರಿಯಾಗಿ ಹೋಗಿ ಬರ್ತಾ ಇದ್ದಾರೆ. ನಮ್ಮೂರಿನ ಎಲ್ಲ ಮಾಲಧಾರಿ.